ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಬಹಳ ವಿಶೇಷವಾಗಿರ್ತಕ್ಕಂಥ ಈ ಒಂದು ವಿಡಿಯೋದಲ್ಲಿ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಒಂದು ದೇವಿಯ ಪರಿಚಯ ಮತ್ತು ಆ ದೇವಿಯನ್ನು ಯಾವ ರೀತಿಯಲ್ಲಿ ನೀವು ಒಲಿಸ್ಕೋಬೇಕು, ಅದರಿಂದ ಏನು ಅನುಕೂಲ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಆಲ್ರೆಡಿ ಕೆಲವು ಜನಕ್ಕೆಲ್ಲ ಆ ದೇವಿಯ ಪರಿಚಯ, ಹೆಸರು ಪರಿಚಯ ಇದೆ. ಆದರೆ ಆ ದೇವಿ ಏನೇನೆಲ್ಲ ಮಾಡ್ತಾಳೆ ಅಂತಕ್ಕಂಥ ವಿಚಾರವನ್ನು ಇವತ್ತು ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಆ ದೇವಿಯ ಹೆಸರನ್ನು ಹೇಳೋಕ್ಕಿಂತ ಮುಂಚೆ ಆ ದೇವಿಯ ಒಂದು ಮಹಿಮೆಯನ್ನು ತಿಳ್ಕೊಳ್ಳೋಣ. ದಶಮಹಾವಿದ್ಯಾ ಅನ್ನುವಂತಹ ಪುಸ್ತಕದಲ್ಲಿ ಬಂದಿರತಕ್ಕಂಥ ದೇವಿ ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಿ. ಶತ್ರುಗಳನ್ನ ನಿಗ್ರಹಿಸುವಂತಹ, ಶತ್ರುಗಳನ್ನ ಬಂಧನ ಮಾಡುವಂತಹ, ಶತ್ರುಗಳಿಗೆ ರಿವರ್ಸ್ ಪ್ರಯೋಗವನ್ನು ಮಾಡುವಂತಹ, ಜೊತೆಗೆ ನಮ್ಮ ಜೀವನದಲ್ಲಿರ್ತಕ್ಕಂಥ ಕೆಲವು ಮಹಾ ಮಹಾ ದೋಷಗಳು, ಒಂದು ಕುಜದೋಷ ಇರ್ಬೋದು, ಕುಜದೋಷ ಇರ್ಬೋದು, ಕೆಲವು ಶಾಪಗಳಿರ್ಬೋದು, ಮತ್ತು ಕೆಲವು ಥರ ಆರೋಗ್ಯದಲ್ಲಿ ಸಮಸ್ಯೆಗಳಿರ್ಬೋದು, ಅದೆಲ್ಲವೂ ಕೂಡ ಸಂಪೂರ್ಣವಾಗಿ ಕ್ಲಿಯರ್ ಮಾಡಿ ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು, ಹೊಸ ಜೀವನವನ್ನು ಕಟ್ಟಿಕೊಡುವಂತಹ ಮಹಾದೇವಿ, ಮಹಾಶಕ್ತಿ. ನೀವೇ ಸ್ವತಃ ಕೂತ್ಕೊಂಡು ಆ ದೇವಿಯ ಒಂದು ಸಿದ್ಧಿ, ಆರಾಧನೆ, ಪೂಜೆಯನ್ನು ಮಾಡ್ತಾಯಿದ್ರೆ ಬಹಳ ಒಂದು ಅನುಕೂಲ ಇದೆ. ಈ ದೇವಿಯ ಒಂದು ವಿಶೇಷವಾಗಿರ್ತಕ್ಕಂಥ ತಾಯ್ತ ರೂಪದಲ್ಲಿ ಯಂತ್ರವನ್ನು ಬರೆದು ಆ ಯಂತ್ರ ಕೂಡ ಮತ್ತು ತಾಯ್ತ ಕೂಡ ನಮ್ಮಲ್ಲಿ ಸಿಗುತ್ತೆ. ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿದೇವಿ ಅಂತ ಹೇಳ್ಬೋದು ನಾವು. ಸಿದ್ಧಿದೇವಿ ಏನು ನಾವು ಯಕ್ಷಿಣಿ ಅಂತ ಹೇಳಿ ಕರಿತೀವಿ, ಯೋಗಿನಿ ಅಂತ ಹೇಳಿ ಕರಿತೀವಿ, ಮತ್ತು ಭೈರವಿ ಅಂತ ಕರಿತೀವಿ. ಈ ಮೂರು ಶಕ್ತಿಗಳು ಸಮಾಗಮವಾದರೆ ಎಂತಹ ಒಂದು ಅದ್ಭುತ ಇರುತ್ತೋ ಅಂತಹ ಒಂದು ದೇವಿ, ದಶಮಹಾವಿದ್ಯೆಯಲ್ಲಿ ಬರುವಂತಹ ದೇವಿ ಬಗಲಾಮುಖಿ, ಭಗಿನಿ, ಭಗಮಾಲಿನಿ, ಭಗಬುಗೆ, ಬಗಲಾಮುಖಿಯೇ ನಮೋ ನಮಃ ಅಂತ ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಿ. ಈ ದೇವಿಯ ಸಿದ್ಧಿಯನ್ನು ನೀವು ಪಡ್ಕೋಬೇಕು. ಪಡ್ಕೊಂಡ್ರೆ ನಿಮಗೆ ಸ್ವಪ್ನ ರೂಪದಲ್ಲಿ ಬಂದು ನಿಮಗೆ ಬೇಕಾಗಿರ್ತಕ್ಕಂಥ ವರಗಳನ್ನ ಕೊಡುವಂಥದ್ದು. ಆರಾಧನೆ ಮಾಡಿಕೊಂಡು ಜಪವನ್ನು ಮಾಡಿ ಸಿದ್ಧಿಯನ್ನು ಮಾಡಿಕೊಂಡ್ರೆ ನಿಮ್ಮ ಶತ್ರುಗಳನ್ನ ನಿರ್ಮಾಣ ಮಾಡುವಂಥದ್ದು. ಆ ಶತ್ರುಗಳಿಗೆ ಪ್ರತಿ ಒಂದು ಬಂಧಕವನ್ನು ಹಾಕಿ ಅದನ್ನು ಕಟ್ಟಾಕುವಂಥದ್ದು, ಮತ್ತು ಶತ್ರು ನಾಶನ ಮಾಡುವಂಥದ್ದು, ಮತ್ತು ಆ ಶತ್ರುಗಳಿಗೆ ಇನ್ನು ಮುಂದಿನ 3 ಜನ್ಮಗಳ ಕಾಲ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಪರಿಹಾರವನ್ನು ಕೊಡುವಂಥದ್ದು ಎಲ್ಲವೂ ಕೂಡ ದೇವಿ ಮಾಡಿಕೊಡ್ತಾಳೆ. ಅಂತಹ ಅದ್ಭುತ ದೇವಿ ಬಗಲಾಮುಖಿ. ಈ ಬಗಲಾಮುಖಿ ಆರಾಧನೆಯನ್ನು ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಇಬ್ಬರೂ ಕೂಡ ಮಾಡ್ಬೋದು. ಆ ಬಗಲಾಮುಖಿಯ ಒಂದು ಸಿದ್ಧಿ ಇದೆಯಲ್ಲ, ಅದನ್ನು ಪಡ್ಕೊಳ್ಳೋದೇ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಹಳದಿ ವಸ್ತ್ರವನ್ನು ನಾವು ಧರಿಸ್ಕೊಂಡು, ಹಳದಿ ದಾರವನ್ನು ಕಟ್ಕೊಂಡು, ಹಳದಿ ಮಾಲೆಯನ್ನು ನಾವು ಹಾಕ್ಕೊಂಡು, ಒಂದು ಪೀಠದ ಮೇಲೆ ಹಳದಿ ವಸ್ತ್ರವನ್ನು ಹಾಕಿ, ಅರಿಶಿಣದ ಕೊಂಬು, ಅದು ಕೂಡ ಹಳದಿ ದಾರದಲ್ಲಿ ಅರಿಶಿಣ ಕೊಂಬನ್ನು ನಾವು ಧಾರಣೆ ಮಾಡಿಕೊಂಡು ಆ ಪೀಠದ ಮೇಲೆ ಕೂತ್ಕೊಂಡು ಹಳದಿ ಮಣಿ ಮಾಲೆಯನ್ನು ತಗೊಂಡು ಬಗಲಾಮುಖಿಯನ್ನು ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣ, ಮಂಗಳವಾರ ದಿನಗಳಲ್ಲಿ ಜಪಸಿದ್ಧಿಗಳನ್ನ ಮಾಡಿಕೊಂಡು ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡು ಆ ದೇವಿಯನ್ನು ಧ್ಯಾನಿಸ್ತಾ ಮಲ್ಕೊಂಡ್ಬಿಟ್ರೆ ಫಸ್ಟ್ ನೀವು ಏನು ಶುರು ಮಾಡ್ತಿರಲ್ಲ ಆ ದಿನದಿಂದನೇ ನಿಮಗೆ ಕನಸಲ್ಲಿ ಆ ದೇವಿ ಪ್ರತ್ಯಕ್ಷವಾಗಿ ನಿಮಗೆ ಬಹಳ ಅಭಿವೃದ್ಧಿಯನ್ನು, ಅನುಕೂಲವನ್ನು ಮಾಡಿಕೊಡ್ತಾಳೆ. ಸೊ ಈ ದೇವಿಯ ಒಂದು ವಿಶೇಷ ಸಿದ್ಧಿಯನ್ನು ನಾವು ಪಡ್ಕೊಂಡಿರೋದ್ರಿಂದ ಆ ದೇವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಶತ್ರು ಬಂಧನ, ಶತ್ರು ನಾಶನ, ಮಹಾಸಿದ್ಧಿ ಹೊಂದಿರತಕ್ಕಂಥ ತಾಯಿತ ರೂಪದಲ್ಲಿ ಇರ್ತಕ್ಕಂಥ ಒಂದು ತಾಯಿತವನ್ನು ಮತ್ತು ಯಂತ್ರವನ್ನು ನಾವು ನಿಮಗೆ ಸಿದ್ಧಪಡಿಸಿ ಕೊಡ್ತೀವಿ. ನಿಮಗೇನಾದರೂ ಅದರ ಒಂದು ಪ್ರಯೋಜನ ಬೇಕು ಅಂದರೆ ಮಾತ್ರ ನೀವು ಬರ್ಬೋದು. ಅಥವಾ ಏನಾದರೂ ಸಿದ್ಧಿ ಪಡ್ಕೋಬೇಕು ಅಂದರೆ ನೀವೇ ಮಾಡಿ ಇದರ ಒಂದು ಸಿದ್ಧಿಯನ್ನು ಪಡಿಬೇಕು ಅಂದರೆ ಖಂಡಿತವಾಗಿ ಬಂದರೆ, ನೋಡಿ, ಯಾವುದೇ ಒಂದು ಸಿದ್ಧಿ ಆಗಲಿ ದೀಕ್ಷೆ ಆಗಲಿ ಯೂಟ್ಯೂಬ್ಗಳಲ್ಲಿ ಎಷ್ಟೋ ಜನ ಹಾಕ್ತಾ ಇರ್ತಾರೆ, ನಾವು ಕೂಡ ಹಾಕ್ತಾ ಇರ್ತೀವಿ. ಆದರೆ ಗುರುಮುಖೇನ ತೊಗೊಂಡಾಗ ಮಾತ್ರ ನಿಮಗದು ಸಂಪೂರ್ಣವಾಗಿ ಅನುಕೂಲ ಆಗುತ್ತೆ. ಮತ್ತು ಗುರುಗೆ ಗೊತ್ತಾಗುತ್ತೆ ನಿಮ್ಗೇನಾದರೂ. ನೋಡಿ, ಕೆಲವ್ರಿಗೆಲ್ಲ ಏನಾಗುತ್ತೆ, ಶಾಪ ಇದ್ದರೆ ದೋಷ ಇದ್ದರೆ ನೀವು ಎಷ್ಟೇ ಜಪತಪಗಳು ಮಾಡಿದ್ರು ಏನು ಮಾಡಿದ್ರು ಏನೂ ಅನುಕೂಲ ಆಗಲ್ಲ. ಅದೆಲ್ಲವೂ ಕೂಡ ಗುರುಗೆ ಗೊತ್ತಿರುತ್ತೆ. ಆದ್ದರಿಂದ ಗುರುಮುಖೇನ ಸಿದ್ಧಿಯನ್ನು ಪಡ್ಕೊಂಡಾಗ ಮಾತ್ರ ನಿಮಗೆ ವಿಶೇಷವಾದ ಅನುಕೂಲ ಆಗುತ್ತೆ. ಅದರಲ್ಲೂ ಕೂಡ ಬಗಲಾಮುಖಿಯ ಸಿದ್ಧಿಯನ್ನು ಪ್ರತಿಯೊಬ್ಬರೂ ಕೂಡ ಪಡ್ಕೊಳ್ಳಿ. ಯಾಕಂದರೆ ನಮಗೆ ಈ ಪ್ರಪಂಚದಲ್ಲಿ ನಾವು ಒಂಚೂರು ಚೆನ್ನಾಗಿದ್ಬಿಟ್ರೆ ಸಾಕು, ಶತ್ರುಗಳು ಆಟೋಮೆಟಿಕ್ಕಾಗಿ ನಮ್ಮ ಮೇಲೆ ತುಂಬ ತೊಂದರೆಯನ್ನು ಕೊಡ್ತಾರೆ. ಹಾಗಾಗಿ ಈ ಒಂದು ಸಿದ್ಧಿಯನ್ನು ಪಡ್ಕೊಳ್ಳಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ಕೂಡ ಆ ದೇವಿ ಬಗಲಾಮುಖಿ ಒಳ್ಳೆಯ ಒಂದು ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಎಲ್ಲ ಥರದ್ರಲ್ಲೂ ಒಂದು ಒಳ್ಳೆಯದನ್ನು ಮಾಡ್ತಾ ಜೀವನದಲ್ಲಿ ಅಭಿವೃದ್ಧಿಯನ್ನು ಕೊಡಲಿ ಅಂತ ಹೇಳ್ತಾ ಈ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ವಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.